Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಸೊ ಅಮ್ಮನವರ ಕಡೆಯಿಂದ ನಿಮಗೆ ಏನು ಆಶೀರ್ವಾದಗಳು ಸಿಗ್ತಾ ಇದೆ, ಯಾವ ಒಂದು ಮೆಸೇಜಸ್ಗಳು ಬರ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗು, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಅದಕ್ಕೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನೀವು ಪರ್ಸನಲ್ ರೀಡಿಂಗ್ಸ್ನ ತಗೊಳ್ಬಹುದು, ಕಾಲ್ ಮಾಡಿ. ಸೊ ನೋಡೋಣ, ನಾನಿಲ್ಲಿ ಐದು ಕಾರ್ಡ್ಸ್ನ ತೆಗ್ದಿದ್ದೀನಿ. ನಾ- ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ. ಅಂಡ್ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನಾನು ಆಲ್ರೆಡಿ ಅಮ್ಮನವರಿಗೆ, ರಾಯರಿಗೆ, ಆಂಜನೇಯ ಸ್ವಾಮಿಗಳಿಗೆ ಪ್ರೇ ಮಾಡಿಕೊಂಡು ಕಾರ್ಡ್ಸ್ನ ತೆಗೆದಿದ್ದೀನಿ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ that ನಾನು ಮಾಡುವಂತ ಎಲ್ಲ ಹೊಸ ಟಾಪಿಕ್ಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲಿಗೆನೆ ಬಂದು ತಲುಪತ್ತೆ. ನಾನು ಇಲ್ಲಿ ಐದು ಕಾರ್ಡ್ಸ್ನ ತೆಗ್ದಿದ್ದೀನಿ. ನೋಡೋಣ ಈ ಒಂದು ಐದು ಕಾರ್ಡ್ಸ್ ಮುಖಾಂತರ ಏನೆಲ್ಲ ಸಂದೇಶ ಬರುತ್ತೆ ಅಂತ ಹೇಳಿ. ಮೊದಲಿಗೆ ಕ್ವೀನ್ ಆಫ್ ಸಾರ್ಟ್ಸ್ ಬಂದಿದೆ. ಸೊ ಇಲ್ಲಿ ಕ್ವೀನ್ ಆಫ್ ಸಾರ್ಟ್ಸ್ ಬಂದು ಒಂದು ವುಮೆನ್ ಟೈಪ್ ಮದರ್ಲಿ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಆ ಒಂದು ಶಾರ್ಪ್ ಆಗಿರುವಂತ ವೆಪನ್ ಇಟ್ಕೊಂಡು ಕೂತ್ಕೊಂಡಿರುವಂತ ಒಂದು ಮದರ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಸೊ ಈ ಒಂದು ಶಾರ್ಟ್ಸ್ ಅಂದ್ರೆ ಕತ್ತಿ ಬಂದು ಎನರ್ಜಿನ ರೆಪ್ರೆಸೆಂಟ್ ಮಾಡ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಯೂಶಲಿ ಒಂದು ಫೆಮಿನೈನ್ ಎನರ್ಜಿ, ಅವರಿಗೆ ಪ್ರಾಪರ್ ಆಗಿ ಸ್ಟ್ರಾಟಜಿ ಇರುವಂತ ಒಂದು ಎನರ್ಜಿ ಕಾಣಿಸ್ತಾ ಇದೆ. ತುಂಬಾನೇ ಪೊಟೆನ್ಷಿಯಲ್ ಆಗಿರುವಂತ ಒಂದು ಲೇಡಿ ಎನರ್ಜಿ. ತುಂಬಾ ಸರಿ ತನ್ನ ಕೆಲಸಗಳಿಗಾಗಿ ಬಲಕ್ಕಿಂತ ಬುದ್ಧಿನ ಉಪಯೋಗಿಸೋದು ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಜೀವನದಲ್ಲಿ ಮುಂದೆ ಬಂದಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ವೆರಿ ಸಕ್ಸಸ್ಫುಲ್ ವುಮೆನ್ ಆಗಿರೋದು, ಸ್ವಲ್ಪ bossy type women. And also ತುಂಬಾನೇ ಸಕ್ಸಸ್ನ ಇವ್ರಿ ಇವರು ಇವತ್ತಿನ ದಿನ ಏನಾದ್ರೂ ಒಂದು ಸಕ್ಸಸ್ಫುಲ್ ಆಗಿರುವಂತ ಜಾಗದಲ್ಲಿ ಅಥವಾ ಪ್ಲೇಸ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದು ಹಿಂದೆ ಲಾಟ್ ಆಫ್ ಚಾಲೆಂಜಸ್ನ ಫೇಸ್ ಮಾಡಿ ಆ, ಈ ಜಾಗಕ್ಕೆ ರೀಚ್ ಆಗಿದ್ದಾರೆ ಅಂತ ಹೇಳಿ ಈ ಒಂದು ಕಾರ್ಡು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೋಪ್ಫುಲಿ ತುಂಬಾ ಜನ ಫೆಮಿನೈನ್ ಎನರ್ಜಿ ಅಂದ್ರೆ ಲೇಡೀಸ್ಗಳು, ಹೆಣ್ಮಕ್ಳು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ದೀರಾ ಅನ್ನೋ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಯಾವ ಪ್ಲೇಸ್ ಅಲ್ಲಿ ಇದ್ದೀರಾ ಆ ಒಂದು ಪ್ಲೇಸ್ ಅಲ್ಲಿ ನೀವು ರೀಚ್ ಆಗೋದಕ್ಕೆ ಬಹಳಷ್ಟು ಚಾಲೆಂಜಸ್ ಗಳನ್ನ ನೀವು ನಿಮ್ ಜೀವನದಲ್ಲಿ ಫೇಸ್ ಮಾಡಿದ್ದೀರಾ ಅಂತ ಹೇಳಿ ಕಾಣಿಸ್ತಾ ಇದೆ.
ಒಂಥರ ಪವರ್ನ ಕೈಯಲ್ಲಿ ಇಟ್ಕೊಂಡಿರೋ ತರ ಲಾಜಿಕ್ ಆಗಿ ಥಿಂಕ್ ಮಾಡೋದು ಅಂಡ್ ನಿಮ್ಮ ಜೊತೆ ಯಾರಿಗೂ ಮೆಸಪ್ ಆಗೋದಕ್ಕೆ ಬಿಡದೆ ಇರುವಂತ ಒಂದು ಎನರ್ಜಿ, ಒಂದು ಲೇಡಿ ಎನರ್ಜಿ. ಬಟ್ ಆದ್ರೆ ಯಾರಿಗೂ ಸಾಮಾನ್ಯವಾಗಿ ನಿಮ್ ಜೊತೆ ಮೆಸಪ್ ಮಾಡೋದಕ್ಕೆ ನೀವು ಬಿಡಲ್ಲ ಅಂತ ಹೇಳಿ ಅನಿಸ್ತಾ ಇದೆ. ತುಂಬಾನೇ ಸ್ಟ್ರಿಕ್ಟ್ ಆಗಿರುವಂತದ್ದು. ಕೆಲವೊಂದ್ಸರಿ ಇಲ್ಲಿ ಸಿಂಗಲ್ ಪೇರೆಂಟಿಂಗ್ ಕೂಡ ತೋರಿಸ್ತಾ ಇದೆ. ಆ, ಅಂದ್ರೆ ಲೈಕ್ ಏನು ತಾಯಿ ಮಾತ್ರ ಮಕ್ಕಳನ್ನ ಆರೈಕೆ ಮಾಡ್ತಾರಲ್ಲ, ಆ ತರ ಒಂದು ಸಿಂಗಲ್ ಪೇರೆಂಟಿಂಗ್ ತೋರಿಸ್ತಾ ಇದೆ. ಈ ಒಂದು ಸಿಂಗಲ್ ಪೇರೆಂಟಿಂಗ್ ಆಗಿದ್ರು ಕೂಡ ನಿಮ್ಮ ಒಂದು ಜಾಗದಲ್ಲಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಚಾಲೆಂಜಸ್ ಗಳನ್ನ ಎದುರಿಸ್ಕೊಂಡು ನಿಂತಿರೋ ನಿಂತಿರುವಂತದ್ದು ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂಡ್ ಆಲ್ಸೋ ತುಂಬಾ ಅಂದ್ರೆ ತುಂಬಾ ಹ್ಯಾಂಡಲ್ ಮಾಡ್ತಿದ್ದೀರಾ ಪ್ರೆಸೆಂಟ್ಲಿ. ಕೆಲವೊಂದು ವಿಷಯಗಳಿಗೆ ತುಂಬಾ ಬ್ರೈನ್ ನ ಯೂಸ್ ಮಾಡ್ತಿದ್ದೀರಾ, which is very good. ತುಂಬಾ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಒಂದ್ ಸ್ವಲ್ಪ ಡಾಮಿನೇಟಿಂಗ್ ಕೂಡ ತೋರಿಸ್ತಾ ಇದೆ. ಈ ಮೊದಲನೇ ಕಾರ್ಡ್ ಅಲ್ಲಿ ನಿಮ್ಮ ಒಂದು ಎನರ್ಜಿಯ ಬಗ್ಗೆ ಅಮ್ಮನವರು ಹೇಳ್ತಾ ಇದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ, ಸ್ಟ್ರಾಂಗ್ ಆಗಿರುವಂತ ಒಂದು ಫೆಮಿನೈನ್ ಎನರ್ಜಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಮೆಜಿಷಿಯನ್ ಬಂದಿದೆ. ಸೊ ಅಮ್ಮನವರು ಬಂದು ನೀವು ಮೆಜಿಷಿಯನ್ ಅಂತ ಹೇಳ್ತಾ ಇದ್ದಾರೆ. ಮೆಜಿಷಿಯನ್ ಅಂತ ಹೇಳಿದ್ರೆ ಲೈಕ್ ಇದು ಅನ್ನ ಅಷ್ಟೇ, ಬಲಕ್ಕಿಂತ ಜಾಸ್ತಿ ಬುದ್ಧಿನೇ ಉಪಯೋಗಿಸೋದು ಅನ್ನೋ ತರ. ಅಂಡ್ ಆಲ್ಸೋ ಮೆಜಿಷಿಯನ್ ಅಂದ್ರೆ ಅವ್ರಿಗೆ ಏನೇ ಒಂದು ಥಿಂಗ್ಸ್ ನ ಕೊಟ್ರು ಕೂಡ ಅವರು ಒಂದು ಮ್ಯಾಜಿಕ್ ನ ಮಾಡ್ಬಿಡ್ತಾರೆ. ಇವನ್ ಕಸ ಕೊಟ್ರು ಕಸದಿಂದ ರಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ಇರುವಂತ ಪರ್ಸನ್ ನೀವು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವು ಏನೇ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ರು ಕೂಡ ನಿಮಗೆ ಬೇಗನೆ ಆಗುವಂತದ್ದು ಜಾಸ್ತಿ ಕಾಣಿಸ್ತಾ ಇದೆ. ಇಲ್ಲಿ ಮ್ಯಾನಿಫೆಸ್ಟಿಂಗ್ ಎನರ್ಜಿ ಏನಿದೆ ಅದು ನಿಮ್ಮಲ್ಲೇ ಬ್ಯೂಟಿಫುಲ್ ಆಗಿದೆ. ನೀವು ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರೋ, ಎಷ್ಟು ನಿಮ್ಮನ್ನ ನೀವು ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೇದಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದೆ. ಅಂದ್ರೆ ನಿಮ್ಮಲ್ಲಿ ಏನು ಜಾಣ್ಮೆ ಇದೆ, ಬುದ್ಧಿವಂತಿಕೆ ಇದೆ, ನಿಮ್ಮಲ್ಲಿರುವಂತ ಸ್ಕಿಲ್ಸು ಲೈಕ್ ಏನೋ ಒಂಥರ ಟೂಲ್ಸ್ ತರ ಅದನ್ನ ನೀವು ವರ್ಕ್ ಮಾಡ್ಕೋಬಹುದು. ಅದರಿಂದ ನೀವು ಜೀವನದಲ್ಲಿ ಮುಂದೆ ಬರುವಂತದ್ದು ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ನಿಮ್ಮಲ್ಲಿರುವಂತ ಸ್ಕಿಲ್ಸು ಸ್ಕಿಲ್ಸು ಬುದ್ಧಿವಂತಿಕೆ, ಜಾಣ್ಮೆ, ತಾಳ್ಮೆ ಇದೆಲ್ಲ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರೋದಕ್ಕೆ, ನೀವೇನ್ ಅನ್ಕೊಂಡಿದ್ದೀರಾ ಅದನ್ನ ಸಾಧಿಸೋದಕ್ಕೆ ಉಪಯೋಗಿಸ್ಕೊಳ್ಬೋದು ಅಂತ ಹೇಳಿ ಹೇಳ್ತಾ ಇದೆ. ತುಂಬಾ ಕ ಟೈಮಲ್ಲಿ ನೀವು ತುಂಬಾನೇ ಜಾಸ್ತಿ ಈ ಒಂದು ವಿಷಯಗಳ ಅಂದ್ರೆ ನಿಮ್ಮಲ್ಲಿರುವಂತ ಸ್ಕಿಲ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಬುದ್ಧಿವಂತಿಕೆಯಿಂದ ಸಕ್ಸಸ್ ಪಡ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮೆಜಿಷಿಯನ್ ಒಂಥರ ಒಂಥರ ಪ್ಯೂರ್ ಎನರ್ಜಿ. ಅಂಡ್ ತುಂಬಾ ಜನಕ್ಕೆ ಇಲ್ಲಿ ರೀಬರ್ತ್ ಅಂದ್ರೆ ಯಾವ್ದಾರೋ ಒಂದು ವಿಷಯವಾಗಿ ರೀಬರ್ತ್ ಆಗೋದು ಕೂಡ ಕಾಣಿಸ್ತಾ ಇದೆ. ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಎಕ್ಸಲೆಂಟ್ ಆಗಿದೆ ನಿಮ್ದು. ಅಂಡ್ ನಿಮ್ಮ ಒಂದು ಕೆಲಸ ಮಾಡೋ ಜಾಗದಲ್ಲಿ ನೀವು ತೋರಿಸ್ತಾ ಇರುವಂತ ಒಂದು ಏನ್ ಹೇಳ್ತಾರೆ ಜಾಣ್ಮೆ ಇರ್ಬೋದು, ಅಥವಾ ನೀವೇನ್ ವರ್ಕ್ ಮಾಡ್ತಿದ್ದೀರಾ ಅದೆಲ್ಲ ಎಲ್ಲರೂ ಕೂಡ ಮೇಕ್ಔಟ್ ಮಾಡುವಂತದ್ದಾಗತ್ತೆ. ಈಗ ಆಲ್ರೆಡಿ ಮೇಕ್ಔಟ್ ಮಾಡಿರ್ಬೋದು, ಬಟ್ ಸ್ಟಿಲ್ ನಿಮ್ಮ ಒಂದು ಏನು ಹಾರ್ಡ್ ವರ್ಕ್ ಇರುತ್ತಲ್ಲ, ಅದು ಮುಂದೆ ಕೂಡ ಮೇಕ್ಔಟ್ ಮಾಡುವಂಥದ್ದು ಆಗತ್ತೆ. ನೆಕ್ಸ್ಟ್ ತ್ರೀ ಆಫ್ ವಾಂಡ್ಸ್ ಬಂದಿದೆ. ಮೆಜಿಷಿಯನ್ ಬಂದು ಆಲ್ಸೋ ನೀವು ಎಷ್ಟು ಜಾಣರು ಅನ್ನೋದನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಕೆಲವೊಂದ್ಸರಿ ನಿಮ್ಮಲ್ಲಿರುವಂತ ಸ್ಕಿಲ್ಸ್ಗಳು ನಿಮಗೆ ಅರಿವಿರಲ್ಲ. ಆ, ಆ ಒಂದು ಸ್ಕಿಲ್ಸ್ ಉಪಯೋಗಿಸ್ಕೊಂಡು ನೀವು ಕೆಲಸ ಮಾಡೋದ್ರಿಂದ ಬಹಳಷ್ಟು ಸಕ್ಸಸ್ ಕೂಡ ಪಡ್ಕೋತೀರಾ ಅಂತ ಹೇಳಿ ಇಲ್ಲಿ ಮೆಜಿಷಿಯನ್ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಇನ್ನು ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇನ್ನು ಮುಂಬರುವ ದಿನಗಳಲ್ಲಿ ಡೆಫಿನೆಟ್ಲಿ ನೀವು ಒಂದು ಗುಡ್ ಫ್ಯೂಚರ್ನ ಪಡ್ಕೊಳ್ಳೋದಿಕ್ಕೆ ಅಥವಾ ನಿಮ್ ಜೀವನದಲ್ಲಿ ಗ್ರೋತ್ ಆಗ್ಬೇಕು, ನಾನು ಇಲ್ಲೇ ಇದ್ರೆ ಆ, ಆಗಲ್ಲ, ನನ್ನ ಜೀವನದಲ್ಲಿ ಸಕ್ಸಸ್ ಇರ್ಬೇಕು, ಲೈಕ್ ಯುನೋ ಬೇರೆ ಬೇರೆ ಆಪ್ಷನ್ಗಳನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡೋದು. ಒಂದೇ ಕೆಲಸ ಮಾಡಿದ್ರೆ ಸಾಲಲ್ಲ, ಇನ್ನೂ ಜಾಸ್ತಿ ಕೆಲಸ ಮಾಡ್ಬೇಕು, ಇನ್ನೂ ಹಾರ್ಡ್ ವರ್ಕ್ ಮಾಡ್ಬೇಕು ನಾನು ಅಂತ ಹೇಳಿ ಜಾಸ್ತಿ ನಿಮ್ಮ ಗೋಲ್ಸ್ ಕಡೆ, ಗ್ರೋತ್ ಕಡೆ ಇದ್ ಮಾಡೋದು, ಅಂದ್ರೆ ಫೋಕಸ್ ಮಾಡುವಂಥದ್ದು, ಬ್ಯುಸಿ ಆಗಿರ್ಬೇಕು ಅಂತ ಇಷ್ಟಪಡುವಂಥದ್ದು, ಬಿಸ್ನೆಸ್ ಏನಾದ್ರೂ ಮಾಡ್ತಿದ್ರೆ ಅದ್ರಲ್ಲಿ ಒಳ್ಳೆ ಯಾವ ತರ ಮುಂದೆ ಬರೋದು ಅಂತ ಹೇಳಿ ಯೋಚನೆ ಮಾಡುವಂಥದ್ದು, ಈ ತರ ಎಲ್ಲ ಕಾಣಿಸ್ತಾ ಇದೆ. ಲೈಕ್ ಇವನು ಸಕ್ಸಸ್ ಆಗ್ಬೇಕು ಅಂತ ಹೇಳಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿರೋದು. ಅಂದ್ರೆ ಶಾರ್ಟ್ ಟೈಮ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತ ಅಲ್ಲ, ನಿಮ್ಮ ಒಂದು ದೃಷ್ಟಿಕೋನಗಳು ಏನಿದೆಯಲ್ಲ ಅದು ತುಂಬಾ ಲಾಂಗ್ ಲಾಂಗ್ ಗೋಲ್ಸ್, ಅಂದ್ರೆ ಲಾಂಗ್ ದೂರದೃಷ್ಟಿ ಅಂತ ಹೇಳ್ತಾರಲ್ಲ, ಆ ತರ ಕಾಣಿಸ್ತಾ ಇದೆ. ಅಂದ್ರೆ ಇವತ್ತು ನೋಡಿ, ನಾನು ಈ ಫಾರ್ ಎಕ್ಸಾಂಪಲ್ ಇಷ್ಟು ಇನ್ವೆಸ್ಟ್ ಮಾಡಿದ್ದೀನಿ, ನನಗೆ ಇನ್ನೊಂದು ಐದು ವರ್ಷ ಆದ್ಮೇಲೆ ಎಷ್ಟು ಸಿಗ್ಬೋದು, ಎಷ್ಟು ಇಂಟ್ರೆಸ್ಟ್ ಆಡ್ ಆಗ್ಬೋದು, ಎಷ್ಟು ಮಲ್ಟಿಪಲ್ ಆಗ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾರಲ್ಲ, ಆ ತರ ಒಂದು ಎನರ್ಜಿ ಇರುವಂತ ಕಾರ್ಡು. ಡೆಫಿನೆಟ್ಲಿ ನೀವು ಲಾಂಗ್ ಟರ್ಮ್ ಅಲ್ಲಿ ಕೆಲಸ ಮಾಡ್ತಿರೋದು ಕಾಣಿಸ್ತಾ ಇದೆ. ಕೆಲವೊಂದು ಫೇಲ್ಯೂರ್ ಸಿಚುವೇಶನ್ಗಳು ನಿಮಗೆ ಜೀವನದಲ್ಲಿ ಚೆನ್ನಾಗಿ ಪಾಠ ಕಲಿಸಿರುವಂತದ್ದು, ಅದರಿಂದ ನಿಮ್ಮ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಜೀವನದಲ್ಲಿ ಮುಂದೆ ಬರ್ಬೇಕು ಅನ್ನೋದು ತುಂಬಾ ಜಾಸ್ತಿ ನಿಮಗೆ ಅನ್ಸ್ತಿರ್ಬೋದು. ತುಂಬಾ ಯೂನಿಕ್ ಆಗಿರೋ ಐಡಿಯಾಸ್ಗಳು ಇದೆ ನಿಮ್ಮ ಹತ್ರ. ರೆಕಗ್ನೈಸೇಷನ್ಗೋಸ್ಕರ ಕೆಲಸ ಮಾಡ್ತಿದ್ದೀರಾ, at the same time balance ಮಾಡ್ಕೊಳ್ಳೋದಕ್ಕೂ ಕೂಡ ಟ್ರೈ ಮಾಡ್ತಾ ಇದ್ದೀರಾ. ಇವನು ತುಂಬಾನೇ ಥಿಂಗ್ಸ್ ಲೈಕ್ ಏನೋ ಆಪ್ಷನ್ ಆಗಿ ಇಟ್ಕೊಳ್ಳೋದು, ಕೆಲವೊಂದ್ಸರಿ ಆಪರ್ಚುನಿಟೀಸ್ ಜಾಸ್ತಿ ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಿರೋದು, ಲೈಕ್ ಇವನು ತುಂಬಾನೇ ಜಾಸ್ತಿ ಬ್ಯುಸಿ ಆಗಿರ್ಬೇಕು ಅಂತ ಹೇಳಿ ಯೋಚನೆ ಮಾಡುವಂತದ್ದು ಆಗತ್ತೆ. ಡೆಫಿನೆಟ್ಲಿ ಇದು ಒಂದು positive card. Magician also positive card. Queen of Swords ಕೂಡ ಒಂದು ಪಾಸಿಟಿವ್ ಕಾರ್ಡು. ಎಲ್ಲಾನೇ ಪಾಸಿಟಿವ್ ಕಾರ್ಡ್ಸ್ನೇ ತೋರಿಸ್ತಾ ಇದ್ದಾರೆ ಅಮ್ಮನವರು ನಿಮ್ಗೆ. ಸೊ ಇಲ್ಲಿ ತ್ರೀ ಬಂದ್ಬಿಟ್ಟು ಒಂಥರ ಆಪ್ಷನ್, ಅಡ್ವೆಂಚರ್ ಆಗಿ ವರ್ಕ್ ಮಾಡುವಂಥದ್ದು. ಏನೇ ಆದ್ರೂ ಪರವಾಗಿಲ್ಲ, ನಾವು ವರ್ಕ್ ಮಾಡಿ ಸ್ಟ್ಯಾಂಡ್ ತಗೊಳ್ತೀನಿ ಅನ್ನೋ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ ಇಲ್ಲಿ ತುಂಬಾ ಕ್ಲಿಯರ್ ಆಗಿದೆ. ನಿಮ್ ಗೋಲು, ನಿಮ್ಗೆ ನಿಮ್ ಜೀವನದಲ್ಲಿ ನೀವು ಏನ್ ಮಾಡೋ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ತುಂಬಾ ಕ್ಲಿಯರ್ ಆಗಿ ಗೊತ್ತಿದೆ. ಅದ್ರಲ್ಲಿ ವಿನ್ ಆಗ್ಲೇಬೇಕು ಅಂತ ಹೇಳಿ ತುಂಬಾನೇ ಜಾಸ್ತಿ ಎನರ್ಜಿನ ಹಾಕಿ ವರ್ಕ್ ಮಾಡ್ತಿರೋದು, ಪ್ರೋಗ್ರೆಸ್ ಆಗೋದಕ್ಕೆ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ, ತುಂಬಾ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ. ನಿಮ್ಮ ಇಂಟ್ಯೂಷನ್ಸ್ ಕೂಡ ಚೆನ್ನಾಗಿದೆ, ನಿಮ್ಮ ಪವರ್ ಕೂಡ ತುಂಬಾ ಜಾಸ್ತಿ ಇದೆ. ಸೊ ನೀವು ವರ್ಕ್ ಮಾಡ್ಬೋದು ಅಂತ ಹೇಳಿ ಇಲ್ಲೊಂದು ಲೈಕ್ ಏನೋ ಸಂದೇಶದ ತರ ಬರ್ತಾ ಇದೆ.
ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಸ್ಟ್ರೆಂತ್ ಬಂದಿದೆ. ಎಲ್ಲ ನಿಮ್ಗೆ ಪಾಸಿಟಿವ್ ಕಾರ್ಡ್ಸ್ ನೇ ತೋರಿಸ್ತಾ ಇದ್ದಾರೆ ಅಮ್ಮನವರು. ಡೆಫಿನೆಟ್ಲಿ ನಿಮ್ಮ ಒಂದು ವರಮಹಾಲಕ್ಷ್ಮಿ ಹಬ್ಬ ಆ, ಹಬ್ಬದ ಟೈಮಲ್ಲಿ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಬ್ಲೆಸ್ಸಿಂಗ್ಸ್ ಬರುವಂತದ್ದು, ಒಂದಷ್ಟು ಪ್ರಾಸ್ಪರಿಟಿ, ಅಬಂಡೆನ್ಸ್ ಎಲ್ಲ ಸಿಗುವಂತದ್ದು ಆಗುತ್ತೆ ಅಂತ ಅನ್ಸುತ್ತೆ. ಅಂಡ್ ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಇದು ನಿಮ್ಮ ಇನ್ನರ್ ಸ್ಟ್ರೆಂತ್ ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮಗೆ ಯಾವ ತರ ಶಕ್ತಿ ಇದೆ ಅಥವಾ ನೀವು ನಿಮ್ಮ ಬುದ್ಧಿ ಅಥವಾ ಬಲನ ಯಾವ ತರ ಉಪಯೋಗಿಸ್ಬೋದು. ಅಂಡ್ ನಿಮ್ಮ ಜೀವನದಲ್ಲಿ ನೀವು ಆಲ್ರೆಡಿ ತುಂಬಾ ಜನ ಸಕ್ಸಸ್ ಆಗಿದ್ದೀರಾ ಅಂತ ಅನ್ಸ್ತಾ ಇದೆ, ಬಟ್ ಸ್ಟಿಲ್ ನೀವು ಅಲ್ಲೇ ನಿಂತ್ಕೊಳ್ಳೋಕೆ ರೆಡಿ ಇಲ್ಲ. ಇನ್ನೂ ಜಾಸ್ತಿ ಕೆಲಸ ಮಾಡ್ಬೇಕು, ಇನ್ನೂ ಜಾಸ್ತಿ ಸಕ್ಸಸ್ ಪಡ್ಕೋಬೇಕು, ರೆಕಗ್ನೈಸ್ ಅನ್ನೋದು ಪಡ್ಕೋಬೇಕು. ನಾನು ನನ್ನ ಸ್ಥಾನ ಏನು, ನನ್ನನ್ನು ನಾನು ಯಾವ ತರ ಪ್ರೆಸೆಂಟ್ ಮಾಡ್ಕೋಬಹುದು, ಆ ತರ. Not only house wife ಅಥವಾ not only like ಏನೋ ಒಂದ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅದ್ ಬೇಡ ನನಗೆ, ಏನಾದ್ರೂ ಒಂದ್ ಎಕ್ಸ್ಟ್ರಾ ಮಾಡ್ಬೇಕು, ನಾನು ಸ್ವಲ್ಪ ಗೌರವ, ನಂದು ಒಂದ್ ಸ್ಥಾನ, ನಾನು ನಾನು ಈ ತರ ಅಂತ ಹೇಳಿ ಹೇಳ್ಕೋಬೇಕು ಅಂತ ಒಂದು ಪೊಸಿಷನ್ಗೋಸ್ಕರ ವರ್ಕ್ ಮಾಡ್ತಿರುವಂತದ್ದು ತೋರಿಸ್ತಾ ಇದೆ. ತುಂಬಾ ಜನ ಇನ್ನರ್ ಸ್ಟ್ರೆಂತ್ ನ, ಇನ್ನರ್ ಸ್ಟ್ರೆಂತ್ ಅಂದ್ರೆ ಲೈಕ್ ಏನೋ ಬುದ್ಧಿಗಿಂತ ಲೈಕ್ ಬಲ ಜಾಸ್ತಿ, ಬ್ರೈನ್ಗೆ ಜಾಸ್ತಿ ವರ್ಕ್ ಕೊಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಬಲಕ್ಕಿಂತ ಜಾಸ್ತಿ ಬ್ರೈನ್, ಮೆದುಳಿಗೆ ಅಂದ್ರೆ ಬುದ್ಧಿನ ಉಪಯೋಗಿಸಿ ಕೆಲಸ ಮಾಡ್ತಿರೋದು ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ನೀವು ಜನಗಳು ನಿಮಗೇನಾದ್ರೂ ತಪ್ಪಾಗಿ ನಡ್ಕೊಂಡಿದ್ರೆ ಅವ್ರಿಗೆ ಫಾರ್ಗಿವ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ಅಮ್ಮನವರು. ಜಾಸ್ತಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೇಡಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಆಲ್ಸೋ ಎಲ್ಲಾ ಟೈಮಲ್ಲೂ ಫೈಟ್ ಮಾಡೋದು ಕೂಡ ಚೆನ್ನಾಗಿರಲ್ಲ. ಕೆಲವೊಂದ್ಸರಿ ನೀವು ನಿಮ್ಮ ಯುಕ್ತಿನೂ ಕೂಡ ಉಪಯೋಗಿಸ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಇನ್ಫಿನಿಟಿ ಸಿಂಬಲ್ ಕೂಡ ಕಾಣಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಆ ಒಂದು ಎನರ್ಜಿ ನಿಮ್ಮಲ್ಲಿದೆ. ಆ ಒಂದು ಏಟ್ ಅನ್ನೋ ಇನ್ಫಿನಿಟಿ ನಂಬರ್ ಕೂಡ ಕಾಣಿಸ್ತಾ ಇದೆ ಅಲ್ಲಿ ಕ್ರೌನ್ ಮೇಲೆ. ಸೊ ಅದೊಂದು ಇನ್ಫಿನಿಟಿ ಅಂದ್ರೆ ನೋ ಎಂಡಿಂಗ್ ಅಂತ ಹೇಳಿ, ಲೈಕ್ ಯಾವಾಗ್ಲೂ ಒಂಥರ ಪಾಸಿಟಿವ್ ಎನರ್ಜಿನೇ ಇರತ್ತೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಲೈಕ್ ಏನೋ ನಿಮ್ಮ ಏನಾದ್ರೂ ಬ್ರೇಕಪ್ಸ್ ಆಗಿದ್ರೆ ಅಥವಾ ಏನಾದ್ರೂ ರಿಲೇಶನ್ಶಿಪ್, ಕೆಲಸ ಜಾಗಗಳಲ್ಲಿ ತೊಂದರೆಗಳಾಗ್ತಾ ಇದ್ರೆ ಸ್ವಲ್ಪ ನೀವು ಮೆಂಟಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಇದೆ. ಅದ್ರ ಕಡೆನೂ ಕೂಡ ಗಮನ ಕೊಡಿ. ಬೇಗನೆ ಸಡನ್ ಆಗಿ ಇದಾಗಕ್ ಹೋಗ್ಬೇಡಿ ಅಂತ ಹೇಳಿ ಹೇಳ್ತಾ ಇದೆ. ಪೇಷನ್ಸ್ ಕೂಡ ಇಂಪಾರ್ಟೆಂಟು. ಅಂಡ್ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು the world ಬಂತೆ. The world ಬಂದ್ಬಿಟ್ಟು ಇದು ಅಂತೂ ಬ್ಯೂಟಿಫುಲ್ ಕಾರ್ಡು. ನಮ್ಮ ಟ್ಯಾರೋ ಡೆಕ್ ಅಲ್ಲೇ ಈ ವರ್ಲ್ಡ್ ಅನ್ನೋದು ಅಂಡ್ ಆಲ್ಸೋ the star ಇವೆಲ್ಲ ತುಂಬಾನೇ ಬ್ಯೂಟಿಫುಲ್ ಕಾರ್ಡು. ಮೆಜಿಷಿಯನ್ ಇರ್ಬೋದು, ಸ್ಟ್ರೆಂತ್ ಇರ್ಬೋದು, ಎಲ್ಲದೂ ತುಂಬಾನೇ ಪಾಸಿಟಿವ್, ಹೈ ಆಗಿ ಪಾಸಿಟಿವ್ ಎನರ್ಜಿ ಇರತ್ತಲ್ಲ, ಆ ತರ ಒಂದು ಕಾರ್ಡ್ಸ್ ಬಂದಿದೆ ನಿಮ್ಗೆ. ಹೋಪ್ಫುಲಿ ನಿಮ್ಮ ಒಂದು ವರಮಹಾಲಕ್ಷ್ಮಿ ಹಬ್ಬ ತುಂಬಾನೇ ಬ್ಲೆಸ್ಸಿಂಗ್ಸ್ ತುಂಬಿ ಬಂದಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ.
ಅಂಡ್ the word ನೋಡೋಣ ಏನ್ ಬಂದಿದೆ ಅಂತ ಹೇಳಿ. ವರ್ಡ್ ಬಂದ್ಬಿಟ್ಟು ನಿಮ್ಮ ಕೆರಿಯರ್ ಬಗ್ಗೆ ಹೇಳ್ತಾ ಇದೆ. ಟ್ರಾವೆಲ್ ಮಾಡ್ತಿದ್ದೀರಾ ತುಂಬಾ ಜನ, ಒಂದ್ ಮೇಜರ್ ಚೇಂಜಸ್ ಬರ್ತಾ ಇರೋದು, ಪ್ರಾಜೆಕ್ಟ್ಗಳಲ್ಲಿ ಹ್ಯೂಜ್ ಸಕ್ಸಸ್ಸು, ಹ್ಯೂಜ್ ಬ್ರೇಕ್ ಸಿಗ್ತಾ ಇರೋದು, ಸೆಲೆಬ್ರೇಷನ್, ಅಚೀವ್ಮೆಂಟ್ ಸಿಗ್ತಾ ಇರೋದು, ಅಪ್ರಿಸಿಯೇಷನ್ ಸಿಗ್ತಾ ಇರೋದು, ಅಂಡ್ ತುಂಬಾನೇ ಲೈಫ್ ಲೆಸನ್ಗಳಿಂದ ನೀವು ತುಂಬಾನೇ ಕಲ್ತ್ಕೊಂಡಿರುವಂತದ್ದು. ಸೊ ಆ ಒಂದು ಕಲಿಕೆಯಿಂದ ನೀವು ಲಾಟ್ ಆಫ್ ನಾಲೆಡ್ಜ್ನ ಗೇನ್ ಮಾಡ್ತಿರುವಂತದ್ದು. ಆ, ಈ ಜಾಗ ಮುಗೀತು, ಈ ಲೆವೆಲ್ ಮುಗ್ದಿದೆ, ನಾನು ನೆಕ್ಸ್ಟ್ ಲೆವೆಲ್ಗೆ ಮೂವ್ ಆನ್ ಆಗ್ಲೇಬೇಕು ಅಂತ ಹೇಳಿ ರೆಡಿ ಆಗ್ತಾ ಇರೋದು, ಆ ಲೆವೆಲ್ನ ಕಂಪ್ಲೀಟ್ ಮಾಡ್ತಾ ಇರೋದು. And like you know everything, ನೀವೇನೇನ್ ಎಫರ್ಟ್ ಹಾಕಿದ್ದೀರಾ ಅದೆಲ್ಲದಕ್ಕೂ ಲೈಕ್ ಎವ್ರಿಥಿಂಗ್ ಅಂಡ್ ಎಲ್ಲ ಚೇಂಜಸ್ ಆಗ್ತಿರೋದು, ಎಲ್ಲ ಹ್ಯೂಜ್ ಎಸ್ ತೋರಿಸ್ತಾ ಇದೆ, ಬಿಗ್ ಎಸ್ ತೋರಿಸ್ತಾ ಇದೆ. ಅಂಡ್ you know ತುಂಬಾ ಜನ ನಿಮ್ಮನ್ನ ಅಪ್ರಿಶಿಯೇಟ್ ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ. ಆ, ನೀವು ಗ್ರಾಟಿಟ್ಯೂಡ್ ಕೂಡ ತೋರಿಸ್ತಾ ಇದ್ದೀರಾ ದೇವರಿಗೆ. ನಿಮ್ಮ ಎಫರ್ಟ್ಗೆ ಏನೋ ಒಂದು, ಆ, ಏನೋ ಒಂದು ಇದು ಸಿಗ್ಬೇಕಿತ್ತು, ಅಪ್ರಿಸಿಯೇಷನ್, ಅದು ಕೂಡ ಸಿಗ್ತಾ ಇದೆ ನಿಮಗೆ. ಅಂಡ್ ನೀವು ಏನನ್ನ ನೋಡ್ತಾ ಇದ್ರಿ ಅದು ಕೂಡ ನಿಮ್ಮ, ಆ, ನಿಮಗೆ ಸಿಗ್ತಾ ಇರುವಂತದ್ದು. ಅಂಡ್ ಎಲ್ಲ ಕೂಡ ನಿಮ್ಮ ಒಂದು it will come on place ಅಂತ ಹೇಳ್ತಾರಲ್ಲ, ಆ ತರ ಪರ್ಸನಾಲಿಟಿನೂ ನಿಮ್ಮ ಪರ್ಸನಾಲಿಟಿ ಬಗ್ಗೆ ಜನ ಅಪ್ರಿಸಿಯೇಷನ್ ಮಾಡ್ತಿರೋದು, ನಿಮ್ ಸರೌಂಡಿಂಗ್ ಇರುವಂತ ಜನಗಳು ಕೂಡ ಲೈಕ್ ಪಾಸಿಟಿವ್ ಆಗಿರೋದು, ಅವರಿಂದ ನೀವು ಕಲ್ತ್ಕೊಳ್ತಾ ಇರುವಂತದ್ದು, ಜೊತೆಲಿ ಹಾರ್ಡ್ ವರ್ಕ್ ಮಾಡ್ತಿರೋದು, ಇದೊಂಥರ ಪ್ರಾಪರ್ ಒಂದು ಬಿಗ್ ಎಸ್. ನೀವೇನೇನ್ ಅನ್ಕೊಂತೀರೋ ಅದೆಲ್ಲದಕ್ಕೂ ಅಮ್ಮನವರು ಎಸ್ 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 ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ನಿಮ್ಗೆ prosperity, abundance, major changes, travel, place change ಮಾಡುವಂಥದ್ದು, ಯಾರೆಲ್ಲ ಏನೆಲ್ಲ ಚೇಂಜಸ್ ಕೇಳ್ತಿದ್ದೀರಾ ಎಲ್ಲದೂ ಆಗುವಂಥದ್ದು, ಗುಡ್ ರಿಲೇಶನ್ಶಿಪ್ ಕೂಡ ತೋರಿಸ್ತಾ ಇದೆ. ಹೆಲ್ತ್ ಸಫರಿಂಗ್ ಎಂಡ್ ಆಗುವಂಥದ್ದು, ಸಫರಿಂಗ್ ಕಂಪ್ಲೀಟ್ ಆಗುವಂಥದ್ದು, ಇನ್ನು ಎಲ್ಲ ಚೆನ್ನಾಗ್ ಆಗುವಂಥದ್ದು ಕೂಡ ತೋರಿಸ್ತಾ ಇದೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಎಲ್ಲ ಕೂಡ ಪಾಸಿಟಿವ್ ಆಗಿ ಆಗುವಂಥದ್ದು ತುಂಬಾ ಜಾಸ್ತಿ ತೋರಿಸ್ತಾ ಇದೆ. ಡೆಫಿನೆಟ್ಲಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ತುಂಬಾನೇ ಪಾಸಿಟಿವ್ ಎನರ್ಜೀಸ್ನ ತಗೊಂಡ್ಬಂದು ಕೊಡ್ತಾ ಇದೆ. ತುಂಬಾ ಚೆನ್ನಾಗಿ ಪೂಜೆ ಮಾಡಿ ಬೇಡ್ಕೊಳ್ಳಿ. ಅಂಡ್ ಅಮ್ಮನವರ ಆಶೀರ್ವಾದ ಯಾವಾಗ್ಲೂ ನಿಮ್ ಮೇಲೆ ಇರ್ಲಿ ಅಂತ ಹೇಳಿ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವ್ರಿಗೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತ ರೀಡಿಂಗ್ ಅಲ್ಲಿ ಸಿಗೋಣ. Until that keep watching triple seven Kannada tarot reading. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much.